ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸಾಮೂಹಿಕ ಯಜುರ್ವೇದದ ಯಜುರ್ ಉಪಕರ್ಮವನ್ನು ನಡೆಸಲಾಯಿತು. ನಗರದ ವಿಜಯನಗರದಲ್ಲಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಯಜುರ್ವೇದದ ಯಜುರ್ ಉಪಕರ್ಮವನ್ನು ಸಾಮೂಹಿಕವಾಗಿ ಬ್ರಾಹ್ಮಣರು ಯಜ್ಞೋಪವೀತಂ ಜನಿವಾರ ಬದಲಾಯಿಸಿಕೊಂಡು ಸಂಧ್ಯಾವಂದನೆ, ಗಾಯತ್ರಿ ಜಪ, ಹೋಮ ನೆರವೇರಿಸಿ ಆಚರಿಸಿದರು. ಉಪಕರ್ಮದ ಅಂಗವಾಗಿ ಜನಿವಾರ ಧಾರಣೆ ಮಾಡಿದ ಸಮಾಜದ ಬ್ರಾಹ್ಮಣರಿಗೆ ದೇವಸ್ಥಾನದ ಸಂಸ್ಥಾಪಕರಾದ ಡಾಕ್ಟರ್ ಭಾಷ್ಯಂ ಸ್ವಾಮೀಜಿ ಅವರು ಯಜುರ್ ಉಪಕರ್ಮ ಶುಭಾಶಯವನ್ನು ಕೋರಿದರು. ಬಳಿಕ ಮಾತನಾಡಿ, ಹಿಂದೂ ಧರ್ಮ ಶ್ರೇಷ್ಠವಾದದ್ದು. ಮಕ್ಕಳಲ್ಲಿ ಧಾರ್ಮಿಕತೆಯ ವಾಸ್ತವದ ವಿಚಾರಗಳ ಅರಿವಿನ ಕೊರತೆಯಿಂದ ಧರ್ಮಕ್ಕೆ ಹಿನ್ನಡೆಯಾಗುತ್ತಿದೆ. ಹಿಂದೆ ವೃದ್ಧಾಶ್ರಮಗಳು ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಜನತೆಯಲ್ಲಿ ಸಂಸ್ಕಾರ ಹಾಗೂ ಜೀವನ ಮೌಲ್ಯಗಳ ಕೊರತೆಯಿಂದಾಗಿ ಹಿರಿಯರ ಬಗ್ಗೆ ಗೌರವವಿಲ್ಲದೆ. ಇದರ ಪರಿಣಾಮ ಹಿರಿಯರನ್ನು ವೃದ್ಧಾಶ್ರಮಕ್ಕೆ ಸೇರಿಸುತ್ತಿರುವುದು ವಿಷಾದನೀಯ. ದೇವಸ್ಥಾನಗಳು ಕೇವಲ ಪೂಜೆ ಹಾಗೂ ಧಾರ್ಮಿಕ ಆಚರಣೆಗಳಿಗೆ ಸೀಮಿತವಾಗದೆ, ಸಾಮಾಜಿಕ ಕ್ಷೇತ್ರಗಳ ಅಭಿವೃದ್ಧಿಯ ಚಟುವಟಿಕೆಯೊಂದಿಗೆ ಸಮಾಜದ ಕುಂದುಕೊರತೆಗಳೊಂದಿಗೆ ಸ್ಪಂದಿಸುವ ಕೇಂದ್ರಗಳಾಗಬೇಕು ಎಂದು ಹೇಳಿದರು. ಉಪ ಎಂದರೆ ಸಮೀಪ. ದೇವರ ಸಾಮೀಪ್ಯ ಹೊಂದಲು ಪ್ರತಿಯೊಬ್ಬರು ದೇವರ ಮೇಲೆ ಶ್ರದ್ಧೆ ಇಟ್ಟು ಉಪಾಸನೆ ಮಾಡಿ ಮೋಕ್ಷ ಪಡೆಯಲು ಪ್ರಯತ್ನಿಸಬೇಕು. ಆಚಾರ, ಒಳ್ಳೆಯ ಚಾರಿತ್ರ್ಯ, ಸನ್ಮಾರ್ಗಗಳನ್ನು ಅಳವಡಿಸಿಕೊಂಡು ದೇವರನ್ನು ಪೂಜಿಸಿದರೆ ನಮ್ಮ ಜನ್ಮ ಸಫಲವಾಗುತ್ತದೆ ಎಂದರು. ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ ಭಾಷ್ಯಂ ಸ್ವಾಮೀಜಿ, ದೇವಸ್ಥಾನದ ವ್ಯವಸ್ಥಾಪಕರಾದ ಎನ್ ಶ್ರೀನಿವಾಸನ್, ಶೇಷಾದ್ರಿ, ಗಿರೀಶ್, ಮೈಸೂರು ಜಿಲ್ಲಾ ಬ್ರಾಹ್ಮಣರ ಯುವ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ವಿಕ್ರಮ್ ಅಯ್ಯಂಗಾರ್, ಚಕ್ರಪಾಣಿ ಹಾಗೂ ಇನ್ನಿತರರು ಹಾಜರಿದ್ದರು.
ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪಃ ಜ್ಯೋತಿರಸಃ ಅಮೃತಂ ಬ್ರಹ್ಮ ಭೂರ್ಭುವಸ್ಸು ವರೋಂ. ಶ್ರೀಭಗವದಾಜ್ಞಾಯ ಭಗವತ್ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಏಷ್ಯಾಂ ಪೌರ್ಣಿಮಾಸ್ಯಾಂ ಅಧ್ಯಾಯ ಉತ್ಸರ್ಜನ ಆಕರಣ ದೋಷ ಪ್ರಾಯಶ್ಚಿತ್ತಾರ್ಥಂ ಅಷ್ಟೋತ್ತರ ಸಹಸ್ರ ಸಂಖ್ಯಾಯ ಅಷ್ಟೋತ್ತರ ಶತಸಂಖ್ಯಾಯ ಅಷ್ಟೋತ್ತರ ಅಷ್ಟಪ್ರವೃತ್ತಿ ಸಂಖ್ಯಾಯ ಆವಾಹಕಾಶಿತ್ ಮನ್ಯುರಕಾಶಿತ್ ಇತಿ ಮಂತ್ರ ಜಪ ಉಪಸ್ಥಾನಂ ಕರಿಷ್ಯೆ. ಉತ್ತಮೇ ಶಿಖರೆ ದೇವಿ ಭೂಮ್ಯಾಂ ಪರ್ವತಮೂರ್ಧನಿ ಬ್ರಾಹ್ಮಣೇಭ್ಯೋ ಜ್ಞಾನಂ ಗಚ್ಚ ದೇವಿ ಯಥಾಸುಖಂ. ಅಲ್ಲಿಂದಲೇ.
ಅಭಿವಾದ್ಯೆ ಭಾರ್ಗವ ಚ್ಯವನ ಆಪ್ಲಮಾನ ಔರ್ವ ಜಾಮದಗ್ನ್ಯ ಪಂಚಾರ್ಷ್ಯ ಪ್ರವರಾನ್ವಿತ ಶ್ರೀವತ್ಸಗೋತ್ರ ಆಪಸ್ತಂಭಸೂತ್ರ ಯಜುಶಾಖಾಧ್ಯಾಯಿ ಶ್ರೀ ಶ್ರೀನಿವಾಸ ತದಂಗಂ ನೂತನ ಯಜ್ಞೋಪವೀತ ಧಾರಣಂ ಕರಿಷ್ಯೆ. ತದಂಗಂ ಬ್ರಹ್ಮಚಾರಿಗಳು ಮಾತ್ರ ಪೌಂಜಿ ಅಜಿನ ದಂಡಧಾರಣಂ ಕರಿಷ್ಯೆ. ಎಲ್ಲಾರು ತದಂಗಂ ನವಕಾಂಡ ಋಷಿ ತರ್ಪಣಂ ಕರಿಷ್ಯೆ. ಪ್ರಾಣಾಯಾಮ್ಯ ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪಃ ಜ್ಯೋತಿರಸಃ ಅಮೃತಂ ಬ್ರಹ್ಮ ಭೂರ್ಭುವಸ್ವರಂ ಶ್ರೀಭವದಾಜ್ಞಾಯ ಭಗವತ್ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಗೌತಸ್ಮಾರ್ಥ ನಿತ್ಯಕರ್ಮಾನುಷ್ಠಾನ ಯೋಗ್ಯತಾ ಸಿದ್ಧ್ಯರ್ಥಂ ಬ್ರಹ್ಮತೇಜೋಬಲ ಸಿದ್ಧ್ಯರ್ಥಂ ಶರೀರ ಶುದ್ಧ್ಯರ್ಥಂ ನೂತನ ಯಜ್ಞೋಪವೀತ ಧಾರಣಂ ಕರಿಷ್ಯೆ. ಯಜ್ಞೋಪವೀತ ಧಾರಣ ಮಹಾಮಂತ್ರಸ್ಯ ಬ್ರಹ್ಮಾರ್ಷಿ ತ್ರಿಷ್ಟುಪ್ ಛಂದಃ ವೇದಾಶ್ರಯೋ ದೇವತಾಃ ಯಜ್ಞೋಪವೀತ ಧಾರಣೆ ಜಪೇ ವಿನಿಯೋಗಃ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಿ ಯಜ್ಞೋಪವೀತಂ ಬಲಮಸ್ತು ತೇಜಃ. ಪವಿತ್ರಂ ಪವಿತ್ರಂ ಕರ್ಣೇ ನಿಧಾಯ ಪವಿತ್ರಂ ಕಿವಿ ಇಟ್ಕೊಂಡು ಆಚಮ್ಯ ಓಂ ಅಚ್ಯುತಾನುಭಾವಂ ಅನಂತಾನುಭಾವಂ ಗೋವಿಂದಾನುಭಾವಂ ಕೇಶವಾನುಭಾವಂ ನಾರಾಯಣಾನುಭಾವಂ ಮಾಧವಾನುಭಾವಂ ಗೋವಿಂದಾನುಭಾವಂ ದಾಮೋದರಾನುಭಾವ ಓಂ. ಈಗ ಬ್ರಹ್ಮಚಾರಿಗಳು ಬಿಟ್ಕೊಳ್ಳಿ, ಈ ಗೃಹಸ್ಥರು ಇನ್ನೊಂದು ಜನಿವಾರ ತಗೊಳ್ಳಿ. ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪಃ ಜ್ಯೋತಿರಸಃ ಅಮೃತಂ ಬ್ರಹ್ಮ ಭೂರ್ಭುವಸ್ಸುರಂ ಶ್ರೀಭವದಾಜ್ಞಾಯ ಭಗವತ್ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಧಾರಣ ಮಹಾಮಂತ್ರಸ್ಯ ಬ್ರಹ್ಮಾರ್ಷಿಃ ತ್ರಿಷ್ಟುಪ್ ಛಂದಃ ವೇದಾಶ್ರಯೋ ದೇವತಾಃ ಯಜ್ಞೋಪವೀತ ಧಾರಣೆ ಜಪೇ ವಿನಿಯೋಗಃ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ಸಹಜಂ ಪುರಸ್ತಾತ್ ಆಯುಷ್ಯಮಗ್ರಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಫಲಮಸ್ತು ತೇಜಃ. ಪವಿತ್ರಂ ಕರ್ಣೇ ನಿಧಾಯ ಕಿವಿಲಿಟ್ಕೊಂಡು ಆಚಮ್ಯ ಓಂ ಅಚ್ಯುತಾನುಭಾವಂ ಅನಂತಾನುಭಾವಂ ಗೋವಿಂದಾನುಭಾವಂ ಕೇಶವಾನುಭಾವಂ ನಾರಾಯಣಾನುಭಾವಂ ಮಾಧವಾನುಭಾವಂ ಗೋವಿಂದಾನುಭಾವಂ ವಿಷ್ಣುವೇನು ಸುಧಾನುಭಾವಂ ತ್ರಿವಿಕ್ರಮಾನುಭಾವಂ ಶ್ರೀಧರಾನು ಶ್ರೀಕೇಶಾನು ಪದ್ಮನಾಭಾನು ದಾಮೋದರಾಯ ನಮಃ ಓಂ. ಈಗ ಗೃಹಸ್ಥರಲ್ಲಿ ಬೇಡ, ಬ್ರಹ್ಮಚಾರಿಗಳು ಮಾತ್ರ. ಬ್ರಹ್ಮಚಾರಿಗಳು, ಗೃಹಸ್ಥರಿಗೆ ಒಂದು ನಿಮಿಷ ವಿರಾಮ. ಬ್ರಹ್ಮಚಾರಿಗಳು.